ರಾಷ್ಟ್ರಧ್ವಜ, ರಾಷ್ಟ್ರ ಲಾಂಛನಕ್ಕೆ ಗೌರವ ಕೊಡುವುದು ದೇಶದ ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯ. ಹೀಗಿರುವಾಗ ರಾಷ್ಟ್ರೀಯ ಹೆದ್ದಾರಿ ಇಂದ್ರಾಳಿಯ ರೈಲ್ವೆ ಸೇತುವೆಯ ನಾಲ್ಕು ಬದಿಗಳಲ್ಲಿ ಸ್ತಂಭಗಳಿದ್ದು, ಅವುಗಳ ಮೇಲೆ ಅಶೋಕ ಸ್ತಂಭದ ಮೇಲಿರುವ ನಾಲ್ಕು ಸಿಂಹಗಳಿರುವ ಲಾಂಛನಕ್ಕೆ ಬಳ್ಳಿಗಳು ಆವರಿಸಿಕೊಂಡಿದ್ದಲ್ಲದೆ ಕಬ್ಬಿಣದ ಸಲಿಗೆಯಿಂದ ಕಟ್ಟಿ ಬಂಧಿಸಲಾಗಿದೆ. ರಾಷ್ಟ್ರೀಯ ಲಾಂಛನವೆಂದು ಗೌರವಿಸಲ್ಪಡುವ ಲಾಂಛನ ಪ್ರತಿಕೃತಿಯು ವಿಕೃತಿ ಸ್ಥಿತಿಯಲ್ಲಿರುವುದು ಶೋಚನೀಯವಾಗಿದೆ. ಜಿಲ್ಲಾಡಳಿತ, ನಗರಾಡಳಿತ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಲಾಂಛನವನ್ನು ಸಮಸ್ಯೆಗಳಿಂದ ತಕ್ಷಣ ಮುಕ್ತಪಡಿಸಬೇಕೆಂದು ಉಡುಪಿ ಜಿಲ್ಲಾ ನಾಗರಿಕ ಸಮಿತಿಯ ಕಾರ್ಯಕರ್ತರಾದ ನಿತ್ಯಾನಂದ್ ಒಳಕಾಡು, ತಾರನಾಥ್ ಮೇಸ್ತ ಶಿರೂರು ಆಗ್ರಹಿಸಿದ್ದಾರೆ.
ಉಡುಪಿ ರಾಷ್ಟ್ರೀಯ ಹೆದ್ದಾರಿ 169A Indrali railway ಬ್ರಿಡ್ಜ್ನಲ್ಲಿ ಎರಡೂ ಬದಿಯಲ್ಲಿಯೂ ಕೂಡ ರಾಷ್ಟ್ರೀಯ ಲಾಂಛನವನ್ನು ಈ ಕೇಂದ್ರ ಸರ್ಕಾರದ ವತಿಯಿಂದ ಅಳವಡಿಸಲಾಗಿದೆ. ಯಾಕಂತ ಹೇಳಿದ್ರೆ ಈ ಹೆದ್ದಾರಿಯಲ್ಲಿರುವಂಥದ್ದು ಈ ರಾಷ್ಟ್ರೀಯ ಲಾಂಛನ ಎಂಬುದು ಬಹಳಷ್ಟು ಒಂದು ಪ್ರಾಮುಖ್ಯವಾದದ್ದು. ಯಾಕಂದ್ರೆ ಅದರಲ್ಲಿರುವಂತಹ ನಾಲ್ಕು ಮುಖಗಳು, ಕುದುರೆಗಳ ಚಿತ್ರ, ಆನೆಗಳ ಚಿತ್ರ ಹಾಗೆ ಇದ್ದುಕೊಂಡು ನಮ್ಮ ರಾಷ್ಟ್ರಕ್ಕೆ ಒಂದು ಗೌರವ ತರುವಂತಹ ಒಂದು ಲಾಂಛನ. ಈಗ ಇತ್ತೀಚೆಗೆ ಏನಾಗಿದೆ ಅಂತ ಹೇಳಿದ್ರೆ ಈ ಲಾಂಛನಕ್ಕೆ ಒಂದು ವೈರ್ನಲ್ಲಿ ಕಟ್ಟಿದಂತಹ ಒಂದು ಬಂಧನದಲ್ಲಿ ಸಿಲುಕಿಸಿದಂತಹ ವೈರ್ನಲ್ಲಿ ಕಟ್ಟಿ ಹಾಕಿದ ರೀತಿಯಲ್ಲಿ ಕಂಡು ಬರ್ತದೆ. ಇದಕ್ಕೆ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು. ಜಿಲ್ಲಾಡಳಿತವೋ, ನಗರಸಭೆಯೋ ಅಥವಾ ಜಿಲ್ಲಾಧಿಕಾರಿಯವರು ಇದನ್ನು ಸೂಕ್ತವಾಗಿ ಗಮನ ಅಥವಾ ಪ್ರಾಧಿಕಾರ, ಇದು ಹೈವೇ ಪ್ರಾಧಿಕಾರದವರು ಇದನ್ನು ಗಮನದಲ್ಲಿರಿಸಿಕೊಂಡು ಇದನ್ನು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಯಾಕಂತ ಹೇಳಿದ್ರೆ ಇದು ಇಡೀ ರಾಷ್ಟ್ರಕ್ಕೆ ಒಂದು ಅಗೌರವ ತರುವಂತಹ ಒಂದು ವಿಷಯವಾಗಿರುವುದರಿಂದ ಇದನ್ನು ಇಮಿಡಿಯೇಟ್ ತಕ್ಷಣ ಅದನ್ನು ಆ ರಾಷ್ಟ್ರೀಯ ಹೆದ್ದಾರಿಯವರು ನೋಡಿ ಇದನ್ನು ಬೇಕಾಗುವಂತಹ ಕ್ರಮವನ್ನು ಕೈಗೊಳ್ಳಬೇಕಂತೇಳಿ ನಾನು ಮಾಧ್ಯಮದ ಮೂಲಕ ವಿನಂತಿಸಿಕೊಳ್ತಿದ್ದೇನೆ. ಉಡುಪಿ ರಾಷ್ಟ್ರೀಯ ಹೆದ್ದಾರಿ 169A.